ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ baanupriya. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಆರಾಮದೀನಿ ನೋಡ್ರಿ. Baanupriya health and tips ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ಇವತ್ತೊಂದು ಬೆಸ್ಟ್ ಹೋಮ್ ರೆಮಿಡಿ ನಿಮ್ಗೆ ಶೇರ್ ಮಾಡತ್ತೀನಿ. ಸಿಂಪಲ್ ಐತಿ, ಭಾಳ ಈಸಿಯಾಗಿ, ಒಂದು ಜಾಸ್ತಿ ಕಾಸ್ಟ್ಲಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಮನ್ಯಾಗ ಇರುವಂಥ ಅದು ಇದು ಪದಾರ್ಥ ಹಾಕಿ ಒಂದು ಸೂಪರ್ ಆಗಿರೋ ಫೇಸ್ ಪ್ಯಾಕ್ನ ನಾವು ರೆಡಿ ಮಾಡ್ಕೋಬೋದು. ಅದರಿಂದ ಯೂಸ್ ಏನೇನೈತಿ ಇವಾಗ ಹೇಳ್ಬಿಡ್ತೇನೆ. ಫಸ್ಟಿಗೆ ಮುಖ ಗ್ಲೋ ಬರ್ತೈತ್ರಿ, ಅಂದ್ರೆ ಶೈನಿಂಗ್ ಆಗ್ತಿರ್ತೈತಲ್ಲ, ಅಂದ್ರೆ ಶೈನ್ ಹೊಳಿತಿರ್ತೈತಲ್ರಿ, ಹೊಳಿ ಮುಖನ ನಾವು ಪಡ್ಕೋಬೋದು ಈ ಒಂದು ಫೇಸ್ ಪ್ಯಾಕ್ದಿಂದ. ಇನ್ನೊಂದು ಕಲಿ ಕ್ರಮೇಣವಾಗಿ ಕಲಿಗಳು ಕಡಿಮೆ ಆಗ್ತಾವ್ರಿ. ಅಂದ್ರೆ ಮುಖದಾಗ ಗುಳ್ಳಿ ಆಗಿ, ಅಂದ್ರೆ ನಾವು ಚುಟ್ಕೊಂಡ್ಬಿಡ್ತೀವಲ್ರಿ ಗುಳ್ಳಿ ಆದ್ಮೇಲೆ, ಆ ಚುಟ್ಕೊಂಡಿದ್ದ ಕಲಿ ಉಳಿದು ಬಿಡ್ತೈತಲ್ರಿ, ಆ ಕಲಿ ರಿಮೂವ್ ಆಗೋದಕ್ಕೂ ಈ ಫೇಸ್ ಪ್ಯಾಕ್ ಹೆಲ್ಪ್ ಮಾಡ್ತೈತಿ. ಮತ್ತು ಮುಖ ವೈಟ್ ಆಗೋದಕ್ಕೂ ಹೆಲ್ಪ್ ಮಾಡ್ತೈತ್ರಿ. ಎಲ್ಲಾರು ಯಾರಿಗಿಷ್ಟ ಇಲ್ಲ ಹೇಳ್ರಿ ಬೆಳ್ಳಗೆ ಕಾಣಿಸ್ಬೇಕು ಅನ್ನೋದು? ಪ್ರತಿಯೊಬ್ಬರ ಹೆಣ್ಮಕ್ಳಿಗೂ ಅದೊಂದು ಕನ್ಸತ್ತ ಹೇಳ್ಬೋದು, ಮುಖ ಕ್ಲೀನ್ ಇರಬೇಕು, ಬೆಳಗಿರ್ಬೇಕು ಅಂತ ಹೇಳಿ. ಹಂಗೆ ಒಂದು ಸಿಂಪಲ್ ಹೋಮ್ ರೆಮಿಡಿನ ಶೇರ್ ಮಾಡ್ತೀನಿ ರೀ. ಮುಖ ಬೆಳಗ್ ಇದರಿಂದ ಆಲ್ ಇನ್ ಒನ್ ಮುಖ ವೈಟ್ ಆಗ್ತೈತಿ, ಶೈನಿ ಬರ್ತೈತಿ, ಮತ್ತು ಕಪ್ಪು ಕಲಿನೂ ರಿಮೂವ್ ಆಗ್ತಾವ್ರಿ. ಓಕೆ, ಇವಾಗ ಹೋಮ್ ರೆಮಿಡಿ ರೆಡಿ ಮಾಡ್ಕೊಂಬರೋನು ಬರ್ರಿ.
ಫಸ್ಟಿಗೆ ಒಂದು ಬೌಲ್ ತಗೋರಿ, ಅದ್ರಾಗ ಕಡ್ಲಿ ಹಿಟ್ಟನ್ನು ಹಾಕೋರಿ. ಒಂದು 2 ಸ್ಪೂನ್ ಆಗಷ್ಟು ಕಡ್ಲಿ ಹಿಟ್ಟಾದ್ರೆ ಸಾಕು. ಜಾಸ್ತಿ ಹಾಕಿ ವೇಸ್ಟ್ ಮಾಡೋಕೆ ಹೋಗಬೇಡ್ರಿ. ನಿಮ್ಮ ಮುಖಕ್ಕೆ ಎಷ್ಟು ಹತ್ತೈತಲ್ಲ ಅಷ್ಟು ಹಾಕೊಂಡ್ರೆ ಸಾಕು. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರ್ಶಿಣನ ಹಾಕೋಬೇಕು. ಮನ್ಯಾಗ ರೆಡಿ ಮಾಡಿದ ಅರ್ಶಿಣ ಇದ್ರೆ ಇನ್ನೂ ಭಾಳ ಚಲೋ. ಈಗ ನಾನು ರೆಡಿ ಕೊಂಡು ತೊಗೊಂಡಿದ್ದ ಅರ್ಶಿಣ ಐತಿ, ಮನ್ಯಾಗ ರೆಡಿ ಮಾಡಿದ್ದು ನನ್ನ ಹತ್ರ ಇಲ್ಲ, ಹಾಗಾಗಿ ಅದನ್ನ ಒಂದು ಸ್ವಲ್ಪ ಹಾಕೀನಿ ನಾನು. ಇದಕ್ಕೆ ಹಸಿ ಹಾಲನ್ನು ಹಾಕೋಬೇಕ್ರಿ. ಹಸಿ ಹಾಲು ಅಂದ್ರೆ ಕಾಯಿಸೋಕ್ಕಿಂತ ಮುಂಚೆ ನಾವೇನು ತೊಗೊಂಬಂದಿರ್ತೀವಲ್ರಿ, ಆ ಹಾಲನ್ನು ಹಾಕೋಬೇಕು. ಕಾಯಿಸಿದ ಹಾಲಿದ್ರೂ ಪರವಾಗಿಲ್ಲ, ಆದ್ರೆ ಹಸಿ ಹಾಲಿಗೆ ಕಂಪೇರ್ ಮಾಡ್ರೆ ಕಾಸಿದ ಹಾಲ್ಕಿಂತ ಹಸಿ ಹಾಲು ಚಲೋ. ಹಾಗಾಗಿ ನೋಡ್ರಿ, ಫೇಸ್ ಪ್ಯಾಕ ಇಷ್ಟ ಐತಿ, ಸಿಂಪಲಾಗಿ ರೆಡಿ ಆಯ್ತು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಮತ್ತು ಕಡ್ಲಿ ಹಿಟ್ಟನ್ನು ಆದಷ್ಟು ನೀವು ಮನ್ಯಾಗ ಬೀಸ್ಕೊಂಬಂದಿರ್ತಾರೆ ರೀ ಕೆಲವೊಬ್ರು, ಅದಾದರೂ ಇನ್ನೂ ಚಲೋ. ಅದು ಇರಲಿಲ್ಲ ಅಂದರೂ ಪರವಾಗಿಲ್ಲ, ಅದ ಬೇಕು ಅಂತ ಏನೂ ಇಲ್ಲರಿ. ಅಂಗಡ್ಯಾಗ ಸಿಗುವಂಥ ಕಡ್ಲಿ ಹಿಟ್ಟನ್ನು ಯೂಸ್ ಮಾಡ್ಬೋದು. ನೋಡ್ರಿ, ಇಷ್ಟ ಐತಿ. ಇವಾಗ ಈ ಫೇಸ್ ಪ್ಯಾಕ ರೆಡಿ ಆಯ್ತು. ಇವಾಗ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಬೇಕು ಅನ್ನೋದ ಹೇಳ್ತೇನೆ. ಇದರಿಂದ ಬೆನಿಫಿಟ್ ಏನಂದ್ರಪ್ಪ ಅಂದ್ರೆ ಮುಖ ಗ್ಲೋ ಬರ್ತೈತಿ, ಅಂದ್ರೆ ಒಂದು ಶೈನಿಂಗ್ ಸಿಗ್ತೈತಿ ಇದರಿಂದ. ಮತ್ತು ಮುಖದ ಮೇಲಿನ ಕಪ್ಪು ಕಲಿ ಎಲ್ಲ ರಿಮೂವ್ ಆಗ್ತಾವ್ರಿ. ಇವಾಗ ಇದನ್ನು ಅಪ್ಲೈ ಮಾಡೋನು ಬರ್ರಿ.
ನೋಡ್ರಿ, ಫೇಸ್ ಪ್ಯಾಕ್ ರೆಡಿ ಆಯ್ತು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಿಲ್ಲ, ಸಿಂಪಲ್ ಇರೋದ್ರಾಗ ತೋರ್ಸಾಕತ್ತೀನಿ. ಭಾಳ ಯೂಸ್ಫುಲ್ ಐತಿ. ಕಡಲೆ ಹಿಟ್ಟಂತೂ ಎಲ್ಲರೂ ರೆಗ್ಯುಲರ್ ಆಗಿ ಕೆಲವೊಬ್ಬರು ಸೋಪ ಮತ್ತು ಫೇಸ್ ವಾಶ್ ಜೊತೆ ಅದ್ರ ಬದ್ಲಿ ಕಡಲೆ ಹಿಟ್ಟನ್ನು ಫೇಸ್ ವಾಶ್ ಥರ ಯೂಸ್ ಮಾಡೋರು ಭಾಳ ಜನ ಅದಾರು. ಯಾಕಂದ್ರೆ ಕಡಲೆ ಹಿಟ್ಟು ಅಷ್ಟಂದ್ರೆ ಅಷ್ಟು ಯೂಸ್ಫುಲ್ ಆಗಿರುವಂಥದ್ದು ಐತಿ. ಅದು ಮತ್ತು ಹಾಲು ಅಂದ್ರೆ ಕಾಯಿಸಲ್ದ ಹಾಲನ್ನ ತೊಗೊಂಡ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಕಾಯಿಸಿದ ಹಾಲು ತೊಗೊಂಡ್ರು ಚಲೋ, ಕಾಯಿಸಿದ ಹಾಲನ್ನು ಆರಿಸಿ ತೊಗೊಂಡ್ರು ನಡಿತೈತಿ. ಅದಕ್ಕಿಂತ ಬೆಸ್ಟ್ ಕಾಯಿಸಲ್ದ ಹಾಲನ್ನು ತಗೋರಿ. ಇನ್ನೇನಿಲ್ಲ, ನಾವು ಫಸ್ಟ್ ಇದನ್ನ ಹಚ್ಚೋಕ್ಕಿಂತ ಮುಂಚೆ ಫೇಸ್ ವಾಶ್, ಸೋಪ ಏನನ್ನೂ ಯೂಸ್ ಮಾಡಲ್ಲ. ಬರೀ ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಡಿರ್ಬೇಕ್ರಿ, ಅದೇನು ಯೂಸ್ ಮಾಡಕ್ಕೆ ಹೋಗಬೇಡ್ರಿ. ಇವಾಗ ಈ ಫೇಸ್ ಪ್ಯಾಕನ್ನು ಮುಖಕ್ಕೆ ಅಪ್ಲೈ ಮಾಡಬೇಕು.
ನೋಡ್ರಿ, ಈ ರೀತಿ ತಿಳುವಂಗೆ ಅಪ್ಲೈ ಮಾಡಿರಿ, ಜಾಸ್ತಿ ದಿಪ್ಪ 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 ಹಚ್ಚಕ್ಕೆ ಹೋಗಬೇಡ್ರಿ. ಹಿಂಗೆ ರೀತಿ ಹಚ್ಕೋಬೇಕು.
ನೋಡ್ರಿ, ನಾವು ಬ್ರಷ್ ಸಿಗ್ತೈತೆ ಅಲ್ರಿ, ಮೇಕಪ್ ಸಣ್ಣ ಬ್ರಷ್, ಅದರಿಂದನೂ ಹಚ್ಕೋಬೋದು, ಕೈಲೇನೂ ಹಚ್ಬೋದು. ಅದ ಬೇಕಂತ ಏನೂ ಇಲ್ಲ. ನಾನು ಜಾಸ್ತಿ ಕೈಲೇನ ಯೂಸ್ ಮಾಡೋದು, ಮತ್ತು ದಿನಾಲೂ ಯೂಸ್ ಮಾಡಿರಿ, ಏನು ಪ್ರಾಬ್ಲಮ್ ಆಗಂಗಿಲ್ಲ. ಇವಾಗ ಇದನ್ನು ಪೂರ ಮುಖದ ತುಂಬೆಲ್ಲ ಹಚ್ಕೊಂಬಿಡುನು.
ನೋಡ್ರಿ, ಇವಾಗ ನಾನು ಕರೆಕ್ಟಾಗಿ ಹಚ್ಚೀನಿ. ಇನ್ನು ಇದು ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ. ಅಂದ್ರೆ ನಾವನ ಬಿಸಿಲಿಗೆ ಗಾಳಿಗೆ ಹೋಗಿ ನಿಲ್ಲೋದು ಬೇಡ, ಫ್ಯಾನ್ ಹಚ್ಚಿ ಜಲ್ದಿ ಆರಿಸ್ಕೊಳ್ಳೋದು ಬೇಡ. ಅದು ನ್ಯಾಚುರಲ್ ಆಗಿ ತಾನಾಗೆ ಸ್ವಲ್ಪ ಡ್ರೈ ಆಗಕ್ಕೆ ಬಿಡಬೇಕು. ಮತ್ತು ಇದು ಹಚ್ಚಿದ ಮೇಲೆ ಮಾತಾಡೋಕೆ ಹೋಗ್ಬಾರ್ದು, ಯಾಕಂದ್ರೆ ರಿಂಕಲ್ಸ್ ಬೀಳ್ತೈತಿ. ಯಾವುದೋ ಫೇಸ್ ಪ್ಯಾಕ್ ಯೂಸ್ ಮಾಡಿರಿ, ಇದತ್ತಲ್ಲ ಯಾವ ಫೇಸ್ ಪ್ಯಾಕ್ ಯೂಸ್ ಮಾಡ್ರೇನು ಮಾತಾಡೋಕೆ ಹೋಗ್ಬೇಡ್ರಿ. ಇವಾಗ ಇದು ಫುಲ್ ಡ್ರೈ ಆಗಲಿ, ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಮಾತಾಡೋಕೆ ಸಿಗ್ತೀನಿ ರೀ.
ನೋಡ್ರಿ, ಇವಾಗ ಒಂದು 15 ಮಿನಿಟ್ ಬಿಟ್ಟಿದ್ನಿ, ಫುಲ್ ಡ್ರೈ ಆಗೈತಿ. ತಣ್ಣೀರಿಂದ ಇದನ್ನು ಸ್ವಚ್ಛಂಗಿ ವಾಶ್ ಮಾಡ್ಕೊಂಬರ್ಬೇಕು.
ಓಕೆ, ನೋಡ್ರಲ್ರಿ, ಇವಾಗ ತಣ್ಣೀರಿಂದನ ನಾನು ಮುಖ ವಾಶ್ ಮಾಡ್ಕೊಂಬಂದೀನಿ. ನೋಡ್ತಿರ್ಬೋದು, ಸ್ವಲ್ಪ ಶೈನಿಂಗ್ ಒಂದು ಸ್ವಲ್ಪ ಇನ್ಕಳಕ್ಕಿಂತ ಇವಾಗ ಒಂದು ಸ್ವಲ್ಪ ಬ್ರೈಟ್ ಅಂದ್ರೆ ಬೆಳ್ಳಗೆ ಅನ್ಸೈತಲ್ರಿ, ನನಗೂ ಕಾಣಿಸತೈತಿ. ನಾನು ಯೂಸ್ ಮಾಡ್ತಿರ್ತೇನು, ಹಾಗಾಗಿ ಹೇಳತ್ತೇನೆ ರೀ. ಇದು ಮುಖನ ಇವಾಗ ಒರೆಸ್ಕೊಂಡ್ಬಿಡ್ನು. ಈ ರೀತಿ ಒಂದು ಕಾಟನ್ ಟವಲ್ ತಗೊಂಡು ಒರೆಸ್ಕೊಂಡ್ಬಿಡ್ಬೇಕು. ಈ ರೀತಿ ಬರೀ ಇಷ್ಟು ಒತ್ತಬೇಕು, ಹಿಂಗೆ ಹಿಂಗೆ ತಿಕ್ಕಕ್ಕೆ ಹೋಗಬೇಡ್ರಿ ಮುಖನ. ನೋಡ್ರೇನ್ರಿ, ಇವಾಗ ಕಂಪ್ಲೀಟಾಗಿ ಇವತ್ತಿಂದ ಹೋಮ್ ರೆಮಿಡಿ ಇಷ್ಟ ಸಿಂಪಲ್ ಐತಿ, ನೀವು ಒಂದ್ಸಾರಿ ಟ್ರೈ ಮಾಡಿರಿ. ನನಗಂತೂ ಪರ್ಸ್ನಲಿ ಭಾಳ ಇಷ್ಟ ಆಗ್ತೈತಿ ಈ ಹೋಮ್ ರೆಮಿಡಿ, ಸ್ಪೆಷಲಿ ಭಾಳ ಇಷ್ಟ. ಯಾಕಂದ್ರೆ ಸ್ಕಿನ್ ವೈಟ್ ಆಗಕ್ಕೆ ಭಾಳ ಹೆಲ್ಪ್ ಮಾಡ್ತೈತಿ, ಮತ್ತು ಕಪ್ಪು ಕಲಿನೂ ರಿಮೂವ್ ಮಾಡ್ತೈತಿ, ಮತ್ತು ಶೈನ್ ಬರ್ತೈತಿ, ಒಂದು ಮುಖಕ್ಕೊಂದು ಹೊಳಪು ಬರ್ತೈತಿ ಅಂತಾರಲ್ಲ, ಆ ರೀತಿ ಒಂದು ಹೊಳಪು ಬರ್ತೈತಿ. ಆ ಒಂದು ಕಾರಣಕ್ಕೆ ಇದನ್ನು ನೀವು ಯೂಸ್ ಮಾಡಿರಿ, ಡೈಲಿ ನೈಟ್ ಯೂಸ್ ಮಾಡಿ, ಹಂಗೆ ಬಿಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಆಲೋವೆರಾನ ಅಪ್ಲೈ ಮಾಡ್ಬೋದು, ಆಲೋವೆರಾ ಅಪ್ಲೈ ಮಾಡಿರಿ. ಇಲ್ಲಾಂದ್ರೆ ರೋಸ್ ವಾಟರ್ ಸಿಗ್ತೈತಲ್ರಿ, ಆ ಟೋನರ್ ಯಾವುದು ನಿಮ್ಗೆ ಯಾವುದು ಟೋನರ್ ಇಷ್ಟ ಆಗ್ತೈತಲ್ಲ ಅದನ್ನಾರ ಯೂಸ್ ಮಾಡಿರಿ. ಇದನ್ನು ಅಪ್ಲೈ ಮಾಡಿ ಹಂಗೆ ಬಿಡಕ್ಕೆ ಹೋಗ್ಬೇಡ್ರಿ. ನಾನು ನಿಮಗೆ ವಿಡಿಯೋ ಸಲುವಾಗಿ ಮಧ್ಯಾಹ್ನ ತೋರ್ಸೇನಿ, ಬಟ್ ನಾನು ನೈಟ್ ಯೂಸ್ ಮಾಡೋದು, ನೀವು ನೈಟ್ ಯೂಸ್ ಮಾಡಿರಿ ಮಲ್ಗೋಕ್ಕಿಂತ ಮುಂಚೆ. ಇಷ್ಟ ಇವತ್ತಿನ ಹೋಮ್ ರೆಮಿಡಿ. ಮತ್ತೊಂದು ಹೊಸ ಹೋಮ್ ರೆಮಿಡಿ ಜೋಡಿ ನಿಮ್ಗೆ ಸಿಗ್ತೀನಿ ರೀ. ಮತ್ತು ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಬ್ಸ್ಕ್ರೈಬ್ ನನಗೆ ಬಹಳ ಮುಖ್ಯ ಆಗಿರ್ತೈತಿ, ನಿಮ್ಮ ಸಪೋರ್ಟ್ನು ನನಗೆ ಬಹಳ ಮುಖ್ಯ. ಮತ್ತೊಂದು ನಾಳೆ ಹೊಸ ಹೋಮ್ ರೆಮಿಡಿ ಜೋಡಿ ನಿಮ್ಮ ಜೊತೆ ಸಿಗ್ತೀನಿ ರೀ. ಅಲ್ಲಿ ತನಕ ನೀವು ಎಲ್ಲ ಆರಾಮಾಗಿರಿ, ನಾನು ಆರಾಮಾಗಿರ್ತೇನೆ. ಟೇಕ್ ಕೇರ್, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ.